ಮೊದಲ ಸ್ಟೋರಿಯನ್ನ ಗಮನಿಸೋದಾದ್ರೆ ಈಗಾಗಲೇ kc venugopal ಮಂಗಳೂರಿಗೆ ಬಂದಿದ್ರು. ಈ ಮಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಸಿಎಂ ಪರವಾಗಿ ಒಂದಷ್ಟು ಘೋಷಣೆಗಳು ಮೊಳಗಿತು. ಆ ನಂತರದಲ್ಲಿ ಡಿಸಿಎಂ ಪರವಾಗಿಯೂ ಕೂಡ ಘೋಷಣೆಗಳು ಕೇಳಿ ಬಂತು. ಈಗ ಈ ಘೋಷಣೆಗಳನ್ನ ಕೂಗಿದಂತವರಿಗೆ ಬಿಗ್ ಶಾಕ್. AICC ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಹಾಗೂ dk shivakumar ಫ್ಯಾನ್ಸ್ಗಳ ನಡುವೆ ಸ್ಲೋಗನ್ ಸಮರ. mangaluru airport ನಲ್ಲಿ dk shivakumar ಸಿಎಂ ಪರ ಜೈಕಾರವನ್ನ ಕೂಗಿದ್ರು. ಐವಾನ್ ಡಿಸೋಜಾ ಹಾಗೂ ಮಿಥುನ್ ರೈ ಇಬ್ಬರಿಗೂ ಕೂಡ AICC ಈಗ ನೋಟಿಸ್ ಅನ್ನ ಜಾರಿ ಮಾಡಿದೆ. ವೇಣುಗೋಪಾಲ್ಗೆ ಒಂದು ರೀತಿಯಲ್ಲಿ ಮುಜುಗರ ಕೂಡ ಆಗಿತ್ತು. ಆ ಕಾರಣದಿಂದಾಗಿ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. dk shivakumar ಪರ ಜೈಕಾರವನ್ನ ಹಾಕಿಸಿದ್ರು ಯುವ ನಾಯಕ ಮಿಥುನ್ ರೈ. ಸ್ವತಃ ಸಿದ್ದರಾಮಯ್ಯನವರಿಗೆ ಜೈಕಾರವನ್ನ ಕೂಗಿದ್ರು ಐವಾನ್ ಡಿಸೋಜಾ. ಈ ಎರಡೂ ಘಟನೆಗಳಿಂದಲೂ ಕೂಡ kc ವೇಣುಗೋಪಾಲ್ಗೆ ಒಂದು ರೀತಿಯಲ್ಲಿ ಮುಜುಗರ ಆಯಿತು. ಆ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಆಗದೇ ಇದ್ರು ಕೂಡ ಈಗ ಶಿಸ್ತು ಪಾಲನಾ ಸಮಿತಿಯಿಂದ ಒಂದಷ್ಟು ಶಿಸ್ತು ಕ್ರಮ ತೆಗೆದುಕೊಳ್ಳಲಾಗ್ತಾ ಇದೆ. AICC ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಈ ಘೋಷಣೆಗಳಿಂದಾಗಿ ಮುಜುಗರ ಆಗಿದ್ದಂತೂ ನಿಜ. ಹಾಗಾಗಿ ಸ್ಪಷ್ಟನೆ ನೀಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಬ್ಬರಿಗೂ ಕೂಡ ಈಗ AICC ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. dk shivakumar ಪರವಾಗಿ ಘೋಷಣೆಗಳನ್ನ ಕೂಗಿದ್ರು ಮಿಥುನ್ ರೈ. ಮತ್ತೊಂದು ಕಡೆಯಲ್ಲಿ ಐವಾನ್ ಡಿಸೋಜಾ ಸ್ವತಃ ಅವರೇ ಘೋಷಣೆಗಳನ್ನ ಕೂಗಿದ್ರು ಸಿಎಂ ಪರವಾಗಿ. Mithun Rai dk Shivakumar CM ಆಗಬೇಕು, ಆಗ್ಲೇಬೇಕು, ಆದಷ್ಟು ಬೇಗ ಆಗಬೇಕು ಅನ್ನುವಂತ ಸ್ಟೇಟ್ಮೆಂಟ್ಗಳೆಲ್ಲವನ್ನೂ ಕೊಟ್ರು. ಹಾಗಾಗಿ ಆ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದಷ್ಟು ವಿವರಣೆಯನ್ನ ನೀಡಬೇಕು, ಸ್ಪಷ್ಟನೆಯನ್ನ ನೀಡಬೇಕು ಅಂತ ಈಗ AICC ಇಂದ ನೋಟಿಸ್ ಅನ್ನ ನೀಡಲಾಗಿದೆ. AICC ಇಂದ ಸ್ಪಷ್ಟನೆಯನ್ನ ಕೇಳಿದ್ದಾರೆ. ಇಬ್ಬರಿಗೂ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಐವಾನ್ ಡಿಸೋಜಾ ಹಾಗೂ ಮಿಥುನ್ ರೈ ಇಬ್ಬರಿಗೂ ನೋಟಿಸ್ ಅನ್ನ ಕೊಟ್ಟರು. ಐವಾನ್ ಡಿಸೋಜಾ ಖುದ್ದು ಸಿದ್ದರಾಮಯ್ಯ ಅವರು ಬಂದಂತಹ ಸಂದರ್ಭದಲ್ಲಿ ಸಿದ್ದು ಸಿದ್ದು ಅಂತ ಘೋಷಣೆಗಳನ್ನ ಬಹಳ ಜೋರಾಗಿ ಕೂಗಿದ್ರು. ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಈಗ ವಿವರಣೆಯನ್ನ ಕೇಳಿದ್ದಾರೆ, ಸ್ಪಷ್ಟನೆ ಕೇಳಿದ್ದಾರೆ. ಈ ಘೋಷಣೆಯನ್ನ ಕೂಗಿದ್ದಂತ ಹಿಂದಿನ ಉದ್ದೇಶ ಜೊತೆಯಲ್ಲಿ ಯಾಕೆ ಅನ್ನುವಂತಹ ನಿಟ್ಟಿನಲ್ಲಿ ಸ್ಪಷ್ಟನೆಯನ್ನ ಕೇಳಿರೋದು, ಇದಕ್ಕೆ ಉತ್ತರವನ್ನ ಕೊಡಬೇಕಾಗುತ್ತೆ. ಅದರ ಜೊತೆಯಲ್ಲಿ ಮಿಥುನ್ ರೈ ಕೂಡ dk shivakumar ಸಿಎಂ ಆಗಬೇಕು ಅನ್ನುವಂಥದ್ದು ನನ್ನ ಬಯಕೆ, ಅದರ ಜೊತೆಯಲ್ಲಿ ನನ್ನ ಹರಕೆ ಕೂಡ ಅನ್ನುವಂಥದ್ದನ್ನ ಈಗಾಗಲೇ ಹೇಳ್ಕೊಂಡ್ರು. ಜೊತೆಯಲ್ಲಿ ಅವರು ಕೂಡ ಬೆಂಬಲಿಗರ ಜೊತೆಯಲ್ಲಿ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟರು, ಜೊತೆಯಲ್ಲಿ ಘೋಷಣೆಗಳನ್ನ ಕೂಡ ಕೂಗಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಇದರಿಂದ kc venugopal ಬಂದಂತಹ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ರಿಯಾಕ್ಟ್ ಮಾಡದೇ ಇದ್ರು ಕೂಡ ಅವ್ರಿಗೆ ಮುಜುಗರ ಆಗಿದ್ದಂತೂ ನಿಜ. ಹಾಗಾಗಿ ಈಗ AICC ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ, ಸ್ಪಷ್ಟನೆಯನ್ನ ಕೇಳಿದ್ದಾರೆ. ಎರಡೂ ಘಟನೆಗೂ ಸಂಬಂಧಪಟ್ಟಂತೆ ಇಬ್ಬರೂ ನಾಯಕರು ಈಗ ಸ್ಪಷ್ಟನೆಯನ್ನ ಕೊಡಬೇಕಾಗಿದೆ.
ಸ್ಟೋರಿಯನ್ನ ಗಮನಿಸೋದಾದ್ರೆ ಈಗಾಗಲೇ kc venugopal ಮಂಗಳೂರಿಗೆ ಬಂದಿದ್ರು. ಈ ಮಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಸಿಎಂ ಪರವಾಗಿ ಒಂದಷ್ಟು ಘೋಷಣೆಗಳು ಮೊಳಗಿತು. ಆ ನಂತರದಲ್ಲಿ ಡಿಸಿಎಂ ಪರವಾಗಿಯೂ ಕೂಡ ಘೋಷಣೆಗಳು ಕೇಳಿ ಬಂತು. ಈಗ ಈ ಘೋಷಣೆಗಳನ್ನ ಕೂಗಿದಂತವರಿಗೆ ಬಿಗ್ ಶಾಕ್. AICC ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಹಾಗೂ dk shivakumar ಫ್ಯಾನ್ಸ್ಗಳ ನಡುವೆ ಸ್ಲೋಗನ್ ಸಮರ. mangaluru airport ನಲ್ಲಿ dk shivakumar ಸಿಎಂ ಪರ ಜೈಕಾರವನ್ನ ಕೂಗಿದ್ರು. ಐವಾನ್ ಡಿಸೋಜಾ ಹಾಗೂ ಮಿಥುನ್ ರೈ ಇಬ್ಬರಿಗೂ ಕೂಡ AICC ಈಗ ನೋಟಿಸ್ ಅನ್ನ ಜಾರಿ ಮಾಡಿದೆ. ವೇಣುಗೋಪಾಲ್ಗೆ ಒಂದು ರೀತಿಯಲ್ಲಿ ಮುಜುಗರ ಕೂಡ ಆಗಿತ್ತು. ಆ ಕಾರಣದಿಂದಾಗಿ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. dk shivakumar ಪರ ಜೈಕಾರವನ್ನ ಹಾಕಿಸಿದ್ರು ಯುವ ನಾಯಕ ಮಿಥುನ್ ರೈ. ಸ್ವತಃ ಸಿದ್ದರಾಮಯ್ಯನವರಿಗೆ ಜೈಕಾರವನ್ನ ಕೂಗಿದ್ರು ಐವಾನ್ ಡಿಸೋಜಾ. ಈ ಎರಡೂ ಘಟನೆಗಳಿಂದಲೂ ಕೂಡ kc ವೇಣುಗೋಪಾಲ್ಗೆ ಒಂದು ರೀತಿಯಲ್ಲಿ ಮುಜುಗರ ಆಯಿತು. ಆ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಆಗದೇ ಇದ್ರು ಕೂಡ ಈಗ ಶಿಸ್ತು ಪಾಲನಾ ಸಮಿತಿಯಿಂದ ಒಂದಷ್ಟು ಶಿಸ್ತು ಕ್ರಮ ತೆಗೆದುಕೊಳ್ಳಲಾಗ್ತಾ ಇದೆ. AICC ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಈ ಘೋಷಣೆಗಳಿಂದಾಗಿ ಮುಜುಗರ ಆಗಿದ್ದಂತೂ ನಿಜ. ಹಾಗಾಗಿ ಸ್ಪಷ್ಟನೆ ನೀಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಬ್ಬರಿಗೂ ಕೂಡ ಈಗ AICC ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. dk shivakumar ಪರವಾಗಿ ಘೋಷಣೆಗಳನ್ನ ಕೂಗಿದ್ರು ಮಿಥುನ್ ರೈ. ಮತ್ತೊಂದು ಕಡೆಯಲ್ಲಿ ಐವಾನ್ ಡಿಸೋಜಾ ಸ್ವತಃ ಅವರೇ ಘೋಷಣೆಗಳನ್ನ ಕೂಗಿದ್ರು ಸಿಎಂ ಪರವಾಗಿ. Mithun Rai dk shivakumar CM ಆಗಬೇಕು, ಆಗ್ಲೇಬೇಕು, ಆದಷ್ಟು ಬೇಗ ಆಗಬೇಕು ಅನ್ನುವಂತಹ ಸ್ಟೇಟ್ಮೆಂಟ್ಗಳೆಲ್ಲವನ್ನೂ ಕೊಟ್ರು. ಹಾಗಾಗಿ ಆ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದಷ್ಟು ವಿವರಣೆಯನ್ನ ನೀಡಬೇಕು, ಸ್ಪಷ್ಟನೆಯನ್ನ ನೀಡಬೇಕು ಅಂತ ಈಗ AICC ಇಂದ ನೋಟಿಸ್ ಅನ್ನ ನೀಡಲಾಗಿದೆ. AICC ಇಂದ ಸ್ಪಷ್ಟನೆಯನ್ನ ಕೇಳಿದ್ದಾರೆ. ಇಬ್ಬರಿಗೂ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಐವಾನ್ ಡಿಸೋಜಾ ಹಾಗೂ ಮಿಥುನ್ ರೈ ಇಬ್ಬರಿಗೂ ನೋಟಿಸ್ ಅನ್ನ ಕೊಟ್ಟರು. ಐವಾನ್ ಡಿಸೋಜಾ ಖುದ್ದು ಸಿದ್ದರಾಮಯ್ಯ ಅವರು ಬಂದಂತಹ ಸಂದರ್ಭದಲ್ಲಿ ಸಿದ್ದು ಸಿದ್ದು ಅಂತ ಘೋಷಣೆಗಳನ್ನ ಬಹಳ ಜೋರಾಗಿ ಕೂಗಿದ್ರು. ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಈಗ ವಿವರಣೆಯನ್ನ ಕೇಳಿದ್ದಾರೆ, ಸ್ಪಷ್ಟನೆ ಕೇಳಿದ್ದಾರೆ. ಈ ಘೋಷಣೆಯನ್ನ ಕೂಗಿದ್ದಂತ ಹಿಂದಿನ ಉದ್ದೇಶ ಜೊತೆಯಲ್ಲಿ ಯಾಕೆ ಅನ್ನುವಂತ ನಿಟ್ಟಿನಲ್ಲಿ ಸ್ಪಷ್ಟನೆಯನ್ನ ಕೇಳಿರೋದು, ಇದಕ್ಕೆ ಉತ್ತರವನ್ನ ಕೊಡಬೇಕಾಗುತ್ತೆ. ಅದರ ಜೊತೆಯಲ್ಲಿ ಮಿಥುನ್ ರೈ ಕೂಡ dk shivakumar ಸಿಎಂ ಆಗಬೇಕು ಅನ್ನುವಂಥದ್ದು ನನ್ನ ಬಯಕೆ, ಅದರ ಜೊತೆಯಲ್ಲಿ ನನ್ನ ಹರಕೆ ಕೂಡ ಅನ್ನುವಂಥದ್ದನ್ನ ಈಗಾಗಲೇ ಹೇಳ್ಕೊಂಡ್ರು. ಜೊತೆಯಲ್ಲಿ ಅವರು ಕೂಡ ಬೆಂಬಲಿಗರ ಜೊತೆಯಲ್ಲಿ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟರು, ಜೊತೆಯಲ್ಲಿ ಘೋಷಣೆಗಳನ್ನ ಕೂಡ ಕೂಗಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಇದರಿಂದ kc venugopal ಬಂದಂತಹ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ರಿಯಾಕ್ಟ್ ಮಾಡದೇ ಇದ್ರು ಕೂಡ ಅವ್ರಿಗೆ ಮುಜುಗರ ಆಗಿದ್ದಂತೂ ನಿಜ. ಹಾಗಾಗಿ ಈಗ AICC ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ, ಸ್ಪಷ್ಟನೆಯನ್ನ ಕೇಳಿದ್ದಾರೆ. ಎರಡೂ ಘಟನೆಗೂ ಸಂಬಂಧಪಟ್ಟಂತೆ ಇಬ್ಬರೂ ನಾಯಕರು ಈಗ ಸ್ಪಷ್ಟನೆಯನ್ನ ಕೊಡಬೇಕಾಗಿದೆ.
ಸ್ಟೋರಿಯನ್ನ ಗಮನಿಸೋದಾದ್ರೆ ಈಗಾಗಲೇ kc venugopal ಮಂಗಳೂರಿಗೆ ಬಂದಿದ್ರು. ಈ ಮಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಸಿಎಂ ಪರವಾಗಿ ಒಂದಷ್ಟು ಘೋಷಣೆಗಳು ಮೊಳಗಿತು. ಆ ನಂತರದಲ್ಲಿ ಡಿಸಿಎಂ ಪರವಾಗಿಯೂ ಕೂಡ ಘೋಷಣೆಗಳು ಕೇಳಿ ಬಂತು. ಈಗ ಈ ಘೋಷಣೆಗಳನ್ನ ಕೂಗಿದಂತವರಿಗೆ ಬಿಗ್ ಶಾಕ್. AICC ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಹಾಗೂ dk shivakumar ಫ್ಯಾನ್ಸ್ಗಳ ನಡುವೆ ಸ್ಲೋಗನ್ ಸಮರ. mangaluru airport ನಲ್ಲಿ dk shivakumar ಸಿಎಂ ಪರ ಜೈಕಾರವನ್ನ ಕೂಗಿದ್ರು. ಐವಾನ್ ಡಿಸೋಜಾ ಹಾಗೂ ಮಿಥುನ್ ರೈ ಇಬ್ಬರಿಗೂ ಕೂಡ AICC ಈಗ ನೋಟಿಸ್ ಅನ್ನ ಜಾರಿ ಮಾಡಿದೆ. ವೇಣುಗೋಪಾಲ್ಗೆ ಒಂದ್ ರೀತಿಯಲ್ಲಿ ಮುಜುಗರ ಕೂಡ ಆಗಿತ್ತು. ಆ ಕಾರಣದಿಂದಾಗಿ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. dk shivakumar ಪರ ಜೈಕಾರವನ್ನ ಹಾಕಿಸಿದ್ರು ಯುವ ನಾಯಕ ಮಿಥುನ್ ರೈ. ಸ್ವತಃ ಸಿದ್ದರಾಮಯ್ಯನವರಿಗೆ ಜೈಕಾರವನ್ನ ಕೂಗಿದ್ರು ಐವಾನ್ ಡಿಸೋಜಾ. ಈ ಎರಡೂ ಘಟನೆಗಳಿಂದಲೂ ಕೂಡ kc ವೇಣುಗೋಪಾಲ್ಗೆ ಒಂದ್ ರೀತಿಯಲ್ಲಿ ಮುಜುಗರ ಆಯಿತು. ಆ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಆಗದೆ ಇದ್ರು ಕೂಡ ಈಗ ಶಿಸ್ತು ಪಾಲನಾ ಸಮಿತಿಯಿಂದ ಒಂದಷ್ಟು ಶಿಸ್ತು ಕ್ರಮ ತೆಗೆದುಕೊಳ್ಳಲಾಗ್ತಾ ಇದೆ. AICC ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಈ ಘೋಷಣೆಗಳಿಂದಾಗಿ ಮುಜುಗರ ಆಗಿದ್ದಂತೂ ನಿಜ. ಹಾಗಾಗಿ ಸ್ಪಷ್ಟನೆ ನೀಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಬ್ಬರಿಗೂ ಕೂಡ ಈಗ AICC ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. dk shivakumar ಪರವಾಗಿ ಘೋಷಣೆಗಳನ್ನ ಕೂಗಿದ್ರು ಮಿಥುನ್ ರೈ. ಮತ್ತೊಂದು ಕಡೆಯಲ್ಲಿ ಐವಾನ್ ಡಿಸೋಜಾ ಸ್ವತಃ ಅವರೇ ಘೋಷಣೆಗಳನ್ನ ಕೂಗಿದ್ರು ಸಿಎಂ ಪರವಾಗಿ. Mithun Rai dk shivakumar CM ಆಗಬೇಕು, ಆಗ್ಲೇಬೇಕು, ಆದಷ್ಟು ಬೇಗ ಆಗಬೇಕು ಅನ್ನುವಂತ ಸ್ಟೇಟ್ಮೆಂಟ್ಗಳೆಲ್ಲವನ್ನೂ ಕೊಟ್ರು. ಹಾಗಾಗಿ ಆ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದಷ್ಟು ವಿವರಣೆಯನ್ನ ನೀಡಬೇಕು, ಸ್ಪಷ್ಟನೆಯನ್ನ ನೀಡಬೇಕು ಅಂತ ಈಗ AICC ಇಂದ ನೋಟಿಸ್ ಅನ್ನ ನೀಡಲಾಗಿದೆ. AICC ಇಂದ ಸ್ಪಷ್ಟನೆಯನ್ನ ಕೇಳಿದ್ದಾರೆ. ಇಬ್ಬರಿಗೂ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಐವಾನ್ ಡಿಸೋಜಾ ಹಾಗೂ ಮಿಥುನ್ ರೈ ಇಬ್ಬರಿಗೂ ನೋಟಿಸ್ ಅನ್ನ ಕೊಟ್ಟರು. ಐವಾನ್ ಡಿಸೋಜಾ ಖುದ್ದು ಸಿದ್ದರಾಮಯ್ಯ ಅವರು ಬಂದಂತಹ ಸಂದರ್ಭದಲ್ಲಿ ಸಿದ್ದು ಸಿದ್ದು ಅಂತ ಘೋಷಣೆಗಳನ್ನ ಬಹಳ ಜೋರಾಗಿ ಕೂಗಿದ್ರು. ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಈಗ ವಿವರಣೆಯನ್ನ ಕೇಳಿದ್ದಾರೆ, ಸ್ಪಷ್ಟನೆ ಕೇಳಿದ್ದಾರೆ. ಈ ಘೋಷಣೆಯನ್ನ ಕೂಗಿದ್ದಂತ ಹಿಂದಿನ ಉದ್ದೇಶ ಜೊತೆಯಲ್ಲಿ ಯಾಕೆ ಅನ್ನುವಂತ ನಿಟ್ಟಿನಲ್ಲಿ ಸ್ಪಷ್ಟನೆಯನ್ನ ಕೇಳಿರೋದು, ಇದಕ್ಕೆ ಉತ್ತರವನ್ನ ಕೊಡಬೇಕಾಗುತ್ತೆ. ಅದರ ಜೊತೆಯಲ್ಲಿ ಮಿಥುನ್ ರೈ ಕೂಡ dk shivakumar ಸಿಎಂ ಆಗಬೇಕು ಅನ್ನುವಂಥದ್ದು ನನ್ನ ಬಯಕೆ, ಅದರ ಜೊತೆಯಲ್ಲಿ ನನ್ನ ಹರಕೆ ಕೂಡ ಅನ್ನುವಂಥದ್ದನ್ನ ಈಗಾಗಲೇ ಹೇಳ್ಕೊಂಡ್ರು. ಜೊತೆಯಲ್ಲಿ ಅವರು ಕೂಡ ಬೆಂಬಲಿಗರ ಜೊತೆಯಲ್ಲಿ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟರು, ಜೊತೆಯಲ್ಲಿ ಘೋಷಣೆಗಳನ್ನ ಕೂಡ ಕೂಗಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಇದರಿಂದ kc venugopal ಬಂದಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ರಿಯಾಕ್ಟ್ ಮಾಡದೇ ಇದ್ರು ಕೂಡ ಅವ್ರಿಗೆ ಮುಜುಗರ ಆಗಿದ್ದಂತೂ ನಿಜ. ಹಾಗಾಗಿ ಈಗ AICC ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ, ಸ್ಪಷ್ಟನೆಯನ್ನ ಕೇಳಿದ್ದಾರೆ. ಎರಡೂ ಘಟನೆಗೂ ಸಂಬಂಧಪಟ್ಟಂತೆ ಇಬ್ಬರೂ ನಾಯಕರು ಈಗ ಸ್ಪಷ್ಟನೆಯನ್ನ ಕೊಡಬೇಕಾಗಿದೆ.